ಮನೇಲಿ ಎಷ್ಟು ದಿನ ಇರ್ತೀನಿ ನಾನು, bigg Boss ಮನೇಲಿ ಎಷ್ಟು ದಿನ ಇರ್ತೀನಿ. ಜನಧ್ವನಿ ಸೇವಾ ಟ್ರಸ್ಟ್ ಆಗ್ ಆಶ್ರಮ ಆಗ್ಬೋದು, ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಆಗ್ಬೋದು, ಈ ಒಂದು ಆಶ್ರಮಕ್ಕೆ ಆ ಅಮೌಂಟ್ನ ಕೊಡ್ತೀನಿ ಅಂತ ಮೂರು ದಿನ ಮುಂಚೆ ಸಹ ಹೇಳಿದ್ರು. ಫೋನ್ ಮಾಡಿದ್ದೆ ನನಗೆ, ನಾನು ಬಿಗ್ ಅವ್ರು ಬಿಗ್ ಬಾಸ್ಗೆ ಹೋಗ್ತದೆ ಅನ್ನೋದು ಗೊತ್ತಾಯಿತು. ಅಣ್ಣ ಒಳ್ಳೇದಾಗಲಿ, ಗೆದ್ಬಿಟ್ಟು ಬನ್ನಿ ಅಂತ ವಿಶ್ ಮಾಡೋಕ್ಕೆ ಫೋನ್ ಮಾಡಿದೆ. ಅಣ್ಣ ಇಲ್ಲ, ಹೋದ್ ಸಲಿನೇ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಿರ್ಲಿಲ್ಲ. ಇವಾಗ ಒಂದಷ್ಟು ಕೆಲಸಗಳು ಮಾಮೂಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ನೋಡ್ತದೆ. ಏನಂದರೆ ನಾವೊಂದು ಏನು ಒಂದು ಹಳ್ಳಿಕಾರು ಒಲವಿದೆ ನನಗೆ, ಆ ಹಳ್ಳಿಕಾರು ಉಳಿಬೇಕು ಬೆಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ ಅಣ್ಣ. ಮತ್ತು ಏನಂದರೆ ನಾನೇನಾದರೂ ಗೆದ್ದರೆ ಗೆಲ್ದನೆ ಗೆಲ್ಬೋದು ಸೋಲ್ಬೋದು ಗೊತ್ತಿಲ್ಲ, ಆದರೆ ಬಂದಮೇಲೆ ಒಂದು ಒಳ್ಳೆ ಹಳ್ಳಿಕಾರ್ ರೇಸ್ ಮಾಡ್ತೀನಿ, ಮತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ. ಏಕೆಂದರೆ ಅದಾದಮೇಲೆ ಏನು ಒಂದು ನೀವು ಒಂದೇನು ಸೇವೆಗಳು ಮಾಡ್ತಾ ಇದ್ದೀರಾ, ಆ ಸೇವೆಗಳಿಗೆ ಅಲ್ಲಿ ಆ ಮನೇಲಿ ಎಷ್ಟು ದಿನ ಇರ್ತೀನಿ ನಾನು, bigg Boss ಮನೇಲಿ ಎಷ್ಟು ದಿನ ಇರ್ತೀನಿ. Janadhwani ಸೇವಾ ಟ್ರಸ್ಟ್ ಆಗ್ ಆಶ್ರಮ ಆಗ್ಬೋದು, ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಆಗ್ಬೋದು, ಈ ಒಂದು ಆಶ್ರಮಕ್ಕೆ ಆ ಅಮೌಂಟ್ನ ಕೊಡ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಅವತ್ತು ನಾವು ಕಟ್ತೀನಿ ಅಂದಾಗ್ಲೂ ಏನು ಬೇಕು ಸಹಾಯ ಕೇಳಿ ಅಂದರು. ನೋಡಿ, ಏನೋ ಕೊಡ್ತದೆ ಏನೋ ಬಿಡ್ತದೆ, ನನಗೆ ಅದು ಇಷ್ಟ ಇಲ್ಲ. ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಏನೋ ಕೊಡ್ತದೆ ಆ ಮನಸ್ಥಿತಿಲಿ ನಾನು ಮಾತಾಡೋಕ್ಕೂ ಇಷ್ಟಪಡಲ್ಲ. ಒಳ್ಳೆ ವ್ಯಕ್ತಿತ್ವ ಇರೋಂಥ ಮನುಷ್ಯ, ಅವ್ರ ಬಗ್ಗೆ ನಾವು ಒಳ್ಳೇದೇ ಮಾತಾಡಬೇಕು. ಏಕೆಂದರೆ ಇವತ್ತು ಕಾಣದಿರೋ ಕೈಗಳು ಅಂತ ಯಾವಾಗಲೂ ಹೇಳ್ತೀನಿ, ಅವರೆಲ್ಲರೂ ಸಪೋರ್ಟಿಂದನೇ ಆಶ್ರಮ ನಡೀತಾ ಇರೋದು. ನಾನು ಸಾಲ ಮಾಡಿರ್ಬೋದು, ಕಷ್ಟಪಟ್ಟಿರ್ಬೋದು, ಇವತ್ತು ಅದು ತೀರೋದು ಜನರಿಂದನೇ. ಯಾಕೆ ಹೇಳಿ, ಇವತ್ತು ಫ್ಯಾಕ್ಟ್ರಿ ಓಪನ್ ಮಾಡ್ತೀವಿ, ಎಲ್ಲ ಸಪೋರ್ಟ್ ಮಾಡಿದ್ರೆ. ಮತ್ತು ಇವತ್ತಿಗೂ ಮೊನ್ನೆ ಯಾರೋ ಬಂದು ಮೇಲ್ಗಡೆ ಒಂದು ರೂಮ್ ಕಟ್ಸ್ಕೊಂಡು ಕೊಡ್ತೀನಿ ಅಂದರು, ಅದಕ್ಕೊಂದು ಎರಡೂವರೆ ಮೂರು ಲಕ್ಷ ಆಗುತ್ತೆ ಅಂದರು, ಅವ್ರು ಕೊಡ್ತೀನಿ ಅಂದರು. ಈ ರೀತಿ ಕಷ್ಟಗಳು ಏನೋ ಒಂದು ಮನ್ಸಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಮಾಡಿರ್ತೀವಿ. ಕಾಣದಿರೋ ಕೈಗಳು ಸಪೋರ್ಟ್ ಮಾಡ್ತದೆ, ಫ್ಯಾಕ್ಟ್ರಿನೂ ನಡೆಯುತ್ತೆ, ಆಶ್ರಮನೂ ಚೆನ್ನಾಗಿ ನಡೆಯುತ್ತೆ ಅನ್ನೋದು ನಮ್ಮ ಉದ್ದೇಶ. ಅದೇ ನಿಟ್ಟಿನಲ್ಲಿ ಸಂತೋಷ್ ಅಣ್ಣರು ಸಹ ಅದೇ ರೀತಿ ಹೇಳಿದ್ದು, ತುಂಬ ಸಪೋರ್ಟ್ ಮಾಡ್ತೀನಿ ಅಂತ, ಏನು ದುಡ್ಡು ಬರುತ್ತೆ ಎರಡು ಆಶ್ರಮಕ್ಕೆ ಕಳಿಸ್ಕೊಡ್ತೀನಿ ಅಂತಲೇ ಹೇಳ್ತಾರೆ. ಅದಾದಮೇಲೆ ಕೋಟಿ ಇರ್ಬೋದು, ಕೊಡೋ ಮನ್ಸಿರುತ್ತಲ್ಲ, ಎಲ್ರಿಗೂ ಇರಲ್ಲ. ಈಗ ನಾವು ಹೊಸಬು ಅಂತ ಕೇಳಬೇಕು, ನಾನು ಕೇಳ್ತಾ ಇಲ್ಲ, ಅವ್ರು ಆದ್ರೂ ಅರ್ಥ ಮಾಡ್ಕೊಂಡು ಮೇಲ್ಗಡೆ ಕಟ್ಟಬೇಕಾದ್ರೆ ಹೇಳಿ, ಅದೇನು ಮೆಟೀರಿಯಲ್ ಬೇಕು ಹೇಳಿ ಅಂತ ಶರತ್ ಬ್ರದರ್ ಇದ್ದಾರೆ, ಅವ್ರ ಮುಖಾಂತರನೂ ಮಾತಾಡ್ಸೋದು. ಅದಾದಮೇಲೆ ಏನು ಹಸುಗಳು ತಂದರು ಒಂದೇ ಒಂದು ರೂಪಾಯಿ ಸಹ ದುಡ್ಡು ತೊಗೊಳ್ಳಿಲ್ಲ, ಏನೇ ಇದ್ರು ಹೇಳಿ ಅಂತೇಳಿ. ಆಮೇಲೆ ಚಾಮುಂಡೇಶ್ವರಿ ತಾಯಿ ಇದ್ರ ಹತ್ರ ಚನ್ನಪಟ್ಟಣದ ಹತ್ರ ಅಲ್ಲಿ ದೇವಸ್ಥಾನಕ್ಕೂ ಸಹ ಹೋಗಿದ್ವಿ. ಆ ದೇವಸ್ಥಾನಕ್ಕೂ ಹೋದಾಗ ತೋರಿಸೋದು, ಅಲ್ಲಿ ಒಂದು ಹಸುನು ಸಹ ದಾನ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನೋಡಿ ಹಿಂಗೆ ಅವರು ಆ ದೇವಸ್ಥಾನದಲ್ಲಿ ಎಷ್ಟು ಗೌರವ ಕೊಡ್ತಾರೆ, ಎಷ್ಟು ಪ್ರೀತಿ ಕೊಡ್ತಾರೆ. ಚಾಮುಂಡೇಶ್ವರಿ ತಾಯಿ ಚನ್ನಪಟ್ಟಣದಲ್ಲಿರೋದು ಸುಮಾರು ಎಷ್ಟು ಅಡಿ ಇದೆ ಅದು ತಾಯಿ, ಗೌಡಗೆರೆ, ಸಾರಿ ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಗೌಡ್ ಗೌಡಗೆರೆ ಬಸಮ್ಮ.
ಅವರು ಅವರು ಏನಂದರೆ ಇವಾಗ ಅವ್ರಿಗೆ ಹಸುನೇ ಓದಿನೇ ಅವ್ರಿಗೆ ಒಂಥರ ದೈವ ಸ್ವರೂಪ, ಅದನ್ನು ಎಲ್ಲ ಕಡೆ ಮೆರಿಬೇಕು ಅಂತೇಳಿ ಫಸ್ಟು ಅದಕ್ಕೆ ಆದ್ಯತೆ ಕೊಡ್ತದೆ. ಅದೇ ನಿಟ್ಟಿನಲ್ಲಿ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೂ ಸಹ ಕೊಡುಗೆ ಕೊಟ್ಟಿರ್ತದೆ.
ಯೋಗೇಶ್ ಅನ್ನೋದು, ಜನಸ್ನೇಹಿ ಯೋಗೇಶ್ ಅನ್ನೋದು, ನಾವು ಅಲ್ಲಿ ಹೋಗ್ತೀವಿ, ಅಲ್ಲಿ ಆಶ್ರಮಕ್ಕೂ ಸಹ ಕೊಡ್ತೀನಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅದ್ರ ಬಗ್ಗೆ ನಮಗೂ ಗೊತ್ತಾಗ್ಲಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ನೋಡಿ, ಈ ಮನಸ್ಥಿತಿ ಇರೋಂಥ ವ್ಯಕ್ತಿತ್ವ ಅವರು. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ದುಡ್ಡಿರೋದೆಲ್ಲ ನಾವು ಯಾವ ಥರ ನೋಡ್ತೀವಿ ಹೇಳಿ? ಎಲ್ಲೋ ದೊಡ್ಡ ದೊಡ್ಡ ಜಾಗದಲ್ಲಿ ನೈಟ್ ಹೊತ್ತು ಇನ್ನೊಂದು ಪಬ್ಬಲ್ಲಿ ಇನ್ನೊಂದು ಮತ್ತೊಂದು ನೋಡ್ತೀವಿ. ಅದು ಯಾವುದೋ ವೈಯಕ್ತಿಕ, ನಾನು ಯಾರ ಬಗ್ಗೆನೂ ಮಾತಾಡಲ್ಲ. ಆದರೆ ಈ ವ್ಯಕ್ತಿತ್ವ ಇರೋಂಥ ಮನುಷ್ಯನ ಪ್ರೀತಿ ವಿಶ್ವಾಸ ಕೊಡಿ, ಇನ್ನೇನು ಕೇಳ್ತಾ ಇಲ್ಲ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಇರಲಿ, ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಇರಲಿ ಅಂತಾರೆ. ನಿಜವಾಗ್ಲೂ ಅವ್ರು ಬಿಗ್ ಬಾಸ್ ಅಲ್ಲಿ ಗೆದ್ದು ಬರಲಿ.